Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಮೊದಲನೇದಾಗಿ ಗೌತಮ್ ಹಾಗೆ ಆನಂದ್ ಇಬ್ಬರು ಕೂಡ ಆಫೀಸಲ್ಲಿರ್ತಾರೆ. ಅಂದರೆ ಆನಂದ್ ಫಸ್ಟೇ ಆಫೀಸಲ್ಲಿರ್ತಾರೆ, ಗೌತಮ್ ಕೂಡ ಅಲ್ಲಿಗೆ ಬರ್ತಾನೆ. ಬರುವಂತಹ ಮೇನ್ ರೀಸನ್ ಏನಪ್ಪ ಅಂದರೆ ಡಿಟೆಕ್ಟರ್ ಬಂದಿರ್ತಾರೆ. ಅವ್ರಿಗೆ ಗೌತಮ್ ತಾಯಿ ಹಾಗೆ ಅವರ ತಂಗಿಯ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟು ಆ ಪಿಕ್ಚರ್ಸನ್ನು ಡ್ರಾ ಮಾಡಿ ಹಾಗೆ ಅವ್ರು ಎಲ್ಲಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಹುಡುಕ್ಸ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಗೌತಮ್ ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ ಅಂತ ಬರ್ತಾನೆ. ಆದರೆ ಅಷ್ಟರಲ್ಲಿ ಆ ಡಿಟೆಕ್ಟರ್ಗೆ ಏನೋ ಒಂದು ಎಮರ್ಜೆನ್ಸಿ ಕಾಲ್ ಬಂತು ಅಂತ ಹೇಳಿ ಅವರು ಹೊರಟೋಗಿರ್ತಾರೆ. ಆವಾಗ ಗೌತಮ್ ಬಂದು ಆನಂದ್ ಹತ್ರ ಕೇಳ್ತಾ ಇರ್ತಾನೆ, ಆನಂದ ಎಲ್ಲೋ ಅವರು ಡಿಟೆಕ್ಟರ್ ಅಂತ ಕೇಳಿದಾಗ ಅವನು ಇಲ್ಲ ಕಣೋ, ಅವ್ರಿಗೆ ಎಮರ್ಜೆನ್ಸಿ ಕಾಲ್ ಬಂತು ಅಂತ ಹೇಳಿ ಅವರು ಹೊರಟೋದ್ರು, ಇರಲಿಲ್ಲ. ಹಾಗೆ ನಾನೇ ಅವ್ರಿಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನು ಕೂಡ ಶೇರ್ ಮಾಡಿದ್ದೀನಿ, ನಿಮ್ಮ ತಂಗಿ ತಾಯಿ ಬಗ್ಗೆ ಪ್ರತಿಯೊಂದು ಡೀಟೇಲ್ಸು ಹಾಗೆ ಅವ್ರು ಹೇಗಿರ್ತಾರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಸುಳುವನ್ನು ತಕ್ಕಮಟ್ಟಿಗೆ ಕೊಟ್ಟಿದ್ದೀನಿ. ಅದ್ರ ಬೇಸಿಸ್ ಮೇಲೆ ಅವರು ಇಮೇಜನ್ನು ಡ್ರಾ ಮಾಡ್ತಾರೆ, ಹಾಗೆ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನನ್ನು ಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಗೌತಮ್, ಅಯ್ಯೋ ಯಾಕೆ ಅವ್ರನ್ನ ಕಳಿಸ್ದೆ, ನಾನು ಅವ್ರ ಹತ್ರ ಮಾತಾಡಬೇಕಿತ್ತಲ್ಲ, ನೀನು ಹೇಳೋಕ್ಕೂ ನಾನು ಹೇಳೋಕ್ಕೂ ಇನ್ಫಾರ್ಮೇಷನ್ನ ವ್ಯತ್ಯಾಸ ಇದೆ ಅಲ್ವಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಆನಂದ್ ಇದನ್ನು ಹೌದು ಗೆಳೆಯ, ಅದು ನಿಜನೇ, ಆದರೆ ಏನು ಮಾಡಲಿ, ಅವ್ರಿಗೆ ಎಮರ್ಜೆನ್ಸಿ ಕಾಲ್ ಬಂತು, ಹೋಗಲೇಬೇಕಾಗಿತ್ತು ಅಂತ ಹೇಳಿ ಹೊರಟೋದ್ರು. ಪರವಾಗಿಲ್ಲ ಬಿಡು, ನಿನಗೆ ನಿನ್ನ ತಾಯಿ ಮತ್ತು ತಂಗಿ ಸಿಕ್ಕೇ ಸಿಗ್ತಾರೆ, ತಲೆ ಕೆಡಿಸ್ಕೊಬೇಡ ಕಣೋ, ಇಷ್ಟು ವರ್ಷ ಅವ್ರು ಎಲ್ಲಿದ್ದಾರೆ ಇದ್ದಾರೋ ಇಲ್ವೋ ಅಂತ ಹೇಳಿ ನಿಂಗೆ ಗೊತ್ತಿರಲಿಲ್ಲ, ಆದರೆ ಇವಾಗ ಗೊತ್ತಾಗ್ತಾ ಇದೆ ಅಂತ ಹೇಳಿದರೆ ಅದು ನೀವೆಲ್ಲರೂ ಕೂಡ ಒಟ್ಟಾಗಿ ಇರ್ತೀರ, ಹಾಗೆ ನಿನಗೆ ಅಮ್ಮನ ಲಾಲಿ ಹಾಡು ಕೇಳುವಂತಹ ಚಾನ್ಸ್ ಕೂಡ ಸಿಗುತ್ತೆ ಅಂತ ಹೇಳಿ ಆ ದೇವರು ಕೂಡ ನಿನಗೆ ಆ ಒಂದು ಅವಕಾಶನ ಮಾಡಿಕೊಡ್ತಾ ಇದ್ದಾನೆ, ತಲೆ ಕೆಡಿಸ್ಕೊಬೇಡ ಅಂತ ಹೇಳಿ ಆನಂದ್ ಗೌತಮ್ಗೆ ಹೇಳ್ತಾನೆ. ಆಗ ಗೌತಮ್ಮು ನಾನಂತೂ ಅದಕ್ಕೋಸ್ಕರ ಅಂತಲೇ ಕಾಯ್ತಾ ಇದ್ದೀನಿ ಕಣೋ, ಹಾಗೇನಾದ್ರು ಆದರೆ ಆ ದೇವರಿಗೆ ನಾನು ಚಿನ್ನದ ಕಿರೀಟನೇ ಮಾಡ್ಸಾಕ್ತೀನಿ ಅಂತ ಹೇಳ್ತಾನೆ. ಆವಾಗ ಆನಂದ್ ಇದ್ದವನು, ಗೆಳೆಯ, ದೇವರು ಚಿನ್ನ ಬಣ್ಣನ ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನಾವು ಏನು ಒಂದು ಪ್ರೀತಿಯಿಂದ ದೇವ್ರ ಹತ್ರ ಬೇಡ್ಕೊಳ್ತೀವೋ ಆ ಪ್ರಾರ್ಥನೆ ಮಾತ್ರ ದೇವ್ರಿಗೆ ತಲುಪೋದು ಅಂತ ಹೇಳಿ ಹೇಳ್ತಾನೆ. ಸೊ ಅದಾಗಿದ ನಂತರ ಒಂದು ಕಡೆಯಲ್ಲಿ ಇಬ್ಬರು ಕಳ್ಳರು ಕೂಡ ಕೂತ್ಕೊಂಡು ಬಾಂಬನ್ನು ಫಿಕ್ಸ್ ಮಾಡ್ತಾ ಇರ್ತಾರೆ. ಅದು ಕೂಡ ಟೆಲಿಫೋನ್ಗೆ, ಸೊ ಲ್ಯಾಂಡ್ಲೈನ್ಗೆ ಬಾಂಬ್ನ ಫಿಕ್ಸ್ ಮಾಡ್ತಾ ಇರ್ತಾರೆ. ಆವಾಗ ಈ ಬಾಂಬ್ನ ನೀನು ಗೌತಮ್ ಮನೇಲಿ ಫಿಕ್ಸ್ ಮಾಡಿಬಿಡು, ಈ ಒಂದು ರಿಸೀವರ್ ಏನಿದೆ ಅಲ್ವಾ, ಇದನ್ನು ಫೋನ್ ಬರುತ್ತೆ, ಫೋನ್ ಎತ್ಬಿಟ್ಟು ಅವರು ಇಡೋ ಅಷ್ಟರಲ್ಲಿ ಇಟ್ಬಿಟ್ಟು ಬೆಲ್ಟ್ ಕೈ ತೆಗಿಯೋ ಅಷ್ಟರಲ್ಲಿ ಅಲ್ಲಿಂದ ಇದು ಬ್ಲಾಸ್ಟ್ ಆಗುತ್ತೆ ಅಂತ ಹೇಳಿ ಮಾತಾಡ್ಕೊಳ್ತಾರೆ. ಅದನ್ನು ಮಂಜ ಅಂತ ಹೇಳ್ಬಿಟ್ಟು ಗೌತಮ್ ಮನೆ ಕೆಲಸದವನಿರ್ತಾನೆ, ಅವನ ಕೈಲಿ ಫಿಕ್ಸ್ ಮಾಡಲಿಕ್ಕೆ ಅಂತೇಳಿ ಕೊಡ್ತಾರೆ. ಅವನು ಕೂಡ ಯಾರು ಇಲ್ಲದೇ ಇರೋ ಟೈಮ್ನ ನೋಡಿಕೊಂಡು ಗೌತಮ್ ಮನೆಗೆ ಹೋಗ್ಬಿಟ್ಟು, ಅವನು ಅಲ್ಲೇ ಕೆಲಸಗಾರನೇ ಅಲ್ವಾ, ಸೊ ಹಾಗಾಗಿ ತುಂಬಾ ಈಸಿಯಾಗಿ ಹೋಗ್ಬೋದು ಅಂತ ಹೇಳಿ ಊರಿಗೆ ಹೋಗಿದ್ದೇ ಇರಲಿಲ್ಲ ಅಂತ ಹೇಳಿ ರಿಟರ್ನ್ ಬರೋ ಥರ ಬಂದುಬಿಟ್ಟು ಊರಿಂದ ಅಲ್ಲಿ ಅವ್ರ ಮನೇಲಿರುವಂತಹ ಟೆಲಿಫೋನನ್ನು ಎಕ್ಸ್ಚೇಂಜ್ ಮಾಡಿ ಬಾಂಬ್ ಇರುವಂತಹ ಟೆಲಿಫೋನನ್ನು ಗೌತಮ್ ಮನೇಲಿ ಇಡ್ತಾನೆ. ಸೊ ಇಟ್ಬಿಟ್ಟು ಅವನು ಸೈಲೆಂಟಾಗಿ ಹೋಗ್ತಾನೆ. ಅದಾದ ನಂತರ ಇನ್ನೊಂದು ಕಡೆ ಶಕುಂತಲಾ ಹಾಗೆ ಅವ್ರ ಅಣ್ಣ ಕೂಡ ಮಾತಾಡ್ತಾ ಕೂತಿರ್ತಾರೆ. ಸಿಸ್ಟರ್, ನೀನು ಏನು ಹೇಳ್ತೀಯೋ ಪ್ರತಿಯೊಂದು ಕೂಡ ಹಾಗೆ ಆಗುತ್ತೆ ಅಲ್ವಾ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಶಕುಂತಲ, ಹೌದು ಅಣ್ಣ, ಅದಕ್ಕೋಸ್ಕರನೇ ಹೇಳೋದು ನಾನು ಹೇಳೋದೊಂದು ಸ್ವಲ್ಪ ಮಾತು ಕೇಳು ನೀನು ಅಂತ ಅಂತೇಳಿ ಬೈತಾ ಇರ್ತಾಳೆ. ಹೌದು ಸಿಸ್ಟರ್, ಪಕ್ಕ ನಾನು ಕೇಳೇ ಕೇಳ್ತೀನಿ ಅಂತ ಹೇಳಿ ಹೇಳ್ತಾನೆ.
ಅದಾದ ನಂತರ ಇನ್ನೊಂದು ಕಡೆ ಗೌತಮ್ಗೆ ಕಾಲ್ ಬರುತ್ತೆ. ಸೊ ನೋಡಿ ಸರ್, ನಿಮ್ಮ ಮನೆಗೆ ಅಪಾಯ ಇದೆ, ಮನೆಯವ್ರಿಗೆ ಎಲ್ರಿಗೂ ಹುಷಾರಾಗಿರೋಕೆ ಹೇಳಿ ಅಂತ ಹೇಳಿ, ಅವನು ಅದೇನು ನಾನ್ಸೆನ್ಸ್ ಮಾಡ್ತಾಯಿದ್ದೀರಾ ಅಂತ ಹೇಳಿ ಅವ್ರಿಗೆ ಬೈದ್ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಅದಾದಮೇಲೆ ಆನಂದ್ ಕೇಳ್ತಾನೆ, ಏನು ಗೆಳೆಯ ಅಂದಾಗ, ಅಯ್ಯೋ ಯಾವುದೋ ಒಂದು ಪ್ರ್ಯಾಂಕ್ ಕಾಲ್ ಕೊಡೋ ಅಂತ ಹೇಳಿ ಹೇಳ್ತಾನೆ. ಹೌದಲ್ವಾ, ಈ ನಡುವೆ ಪ್ರ್ಯಾಂಕ್ ಕಾಲ್ಗಳು ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳಿ ಹೇಳ್ತಾನೆ. ಅದಾದ ನಂತರ ಮತ್ತೆ ತಿರ್ಗಾ ಅವರು ಫೋನ್ ಮಾಡ್ತಾರೆ. ನೋಡಿ ಸರ್, ನಾನು ಟೈಮ್ ಪಾಸ್ ಮಾಡೋಕ್ಕೆ ಹೇಳ್ತಾ ಇಲ್ಲ, ನಾನು ತುಂಬ ಸೀರಿಯಸ್ ಆಗಿ ವಿಷಯನ ತೊಗೊಂಡಿದ್ದೀನಿ, ನೀವು ಕೂಡ ಅಷ್ಟೇ ಸೀರಿಯಸ್ ಆಗಿರಿ, ನಿಮ್ಮ ಮನೆಯವ್ರಿಗೆಲ್ರಿಗೂ ಹುಷಾರಾಗಿರೋಕ್ಕೆ ಹೇಳಿ, ಒಂದು ಅಪಾಯ ಆಗುತ್ತೆ ನಿಮ್ಮ ಮನೇಲಿ ಅಂತ ಹೇಳಿ ಹೇಳ್ತಾರೆ. ಆಗ ಗೌತಮ್ ಅವ್ರಿಗೆ ಬೈದ್ಬಿಟ್ಟು ಫೋನ್ ಇಡ್ತಾನೆ. ಮತ್ತು ಆನಂದ್ ಕೇಳ್ತಾನೆ, ಏನಾಯಿತು ಅಂದಾಗ, ಮನೆಯವ್ರಿಗೆಲ್ಲ ಅಪಾಯ ಇದೆ ಹುಷಾರಾಗಿರೋಕ್ಕೆ ಹೇಳಿ ಅಂತ ಹೇಳಿ ಯಾರೋ ತಲೆ ತಿಂತಾ ಇದ್ದಾರೆ ಕಣೋ ಅಂದಾಗ ಅವ್ನು ಸ್ವಲ್ಪ ಆನಂದ್ ಸೀರಿಯಸ್ ಆಗ್ತಾನೆ. ಗೆಳೆಯ, ಇದು ನೆಗ್ಲೆಕ್ಟ್ ಮಾಡುವಂತಹ ವಿಚಾರ ಅಲ್ಲ, ಸೊ ಅವ್ರು ಹೇಳ್ತಾ ಇದ್ದಾರೆ ಅಂದಮೇಲೆ ಏನೋ ಒಂದು ಇರಬಹುದೇನೋ, ಸೊ ಇರು ನಾನು ಮನೆಗೆ ಮೊದಲು ಫೋನ್ ಮಾಡಿ ವಿಚಾರಿಸ್ತೀನಿ ಅಂದಾಗ ಗೌತಮ್, ಏನೋ ನೀನು ಅವರೇನೋ ಟೈಮ್ ಪಾಸಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನೀನು ಕೂಡ ಅದನ್ನ ಟೈಮ್ ಪಾಸಿಗೆ ಇದು ಮಾಡ್ಕೊತೀಯ, ಸೀರಿಯಸ್ ತೊಗೊತೀಯಲ್ಲ ಅದನ್ನೆಲ್ಲನೂ ಅಂತ ಬೈತಾನೆ. ಅವಾಗೆಲ್ಲ ಗೆಳೆಯ, ಇದೆಲ್ಲ ನೆಗ್ಲೆಕ್ಟ್ ಮಾಡುವಂತಹ ವಿಚಾರ ಅಲ್ವೇ ಅಲ್ಲ, ಇರು ಒಂದ್ಸಲ ಅದಕ್ಕೆ ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿಕಂಗೆ ಫೋನ್ ಮಾಡ್ತಾನೆ. ಅವಾಗ ಭೂಮಿಕಾ ಫೋನ್ ರಿಸೀವ್ ಮಾಡಿ, ಏನು ಆನಂದವರೇ ಸಮಾಚಾರ, ನನಗೆ ಫೋನ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಏನಿಲ್ಲ ಅದಕ್ಕೆ ಸುಮ್ಮನೆ ಮಾಡ್ದೆ, ಏನು ಮಾಡ್ತಾಯಿದ್ದೀರಾ, ಎಲ್ಲ ಹುಷಾರಾ ಅಂತ ಹೇಳಿ ಕೇಳ್ತಾನೆ. ಆವಾಗ ಭೂಮಿಕಾಗೆ ಡೌಟ್ ಬರುತ್ತೆ, ಆನಂದ್ ಅವರೇ ನೀವು ಕೇಳ್ತಿರೋದ್ರಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸ ಅನಿಸ್ತಾ ಇದೆಯಲ್ಲ, ಏನಾಯಿತು, ಏನಾದ್ರು ತೊಂದರೆನಾ ಅಂತ ಕೇಳಿದಾಗ, ಹಾಂ ಏನಿಲ್ಲ ಅದಕ್ಕೆ ಈ ಥರ ಗೌತಮ್ಗೆ ಕಾಲ್ ಬಂದಿತ್ತು ಅಂತ ಎಲ್ಲನೂ ಕೂಡ ವಿವರಿಸ್ತಾನೆ. ಅದಾಗಿದ ನಂತರ ಭೂಮಿಕಾ, ಹೌದಾ, ಇಲ್ಲೆಲ್ಲ ಆ ಥರ ಏನಿಲ್ಲ ಆನಂದ್ ಅವರೇ, ಎಲ್ಲರೂ ನಾರ್ಮಲ್ ಆಗೇ ಇದೆ, ಆ ಥರ ವ್ಯತ್ಯಾಸ ಏನೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸರಿ ಅದಕ್ಕೆ ಆಯಿತು, ನಿಮಗೆ ವಿಷಯ ಗೊತ್ತಿರಲಿ ಅಂತ ಹೇಳಿದೆ, ನೀವು ಕೂಡ ಹುಷಾರಾಗಿರಿ, ಹಾಗೆ ಮನೆಯವ್ರನ್ನೂ ಕೂಡ ಹುಷಾರಾಗಿರೋಕ್ಕೆ ಹೇಳಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಸ್ವಲ್ಪ ಇರಿ ಸೆಕ್ಯೂರಿಟಿ ಹತ್ರ ವಿಚಾರಿಸ್ತೀನಿ ಅಂತ ಹೇಳಿ ಅವಳು ಸೆಕ್ಯೂರಿಟಿ ಹತ್ರ ಕೂಡ ಮಾತಾಡ್ತಾಳೆ. ಕರೆದ್ಬಿಟ್ಟು ಯಾರಾದರೂ ವಿಸಿಟರ್ಸ್ ಬಂದಿದ್ರಾ ಅಥವಾ ಯಾವುದಾದ್ರೂ ಪಾರ್ಸಲ್ ಅಂತ ಏನಾದರೂ ಬಂದಿತ್ತಾ ಅಂತ ಹೇಳಿ. ಅವಾಗ ಸೆಕ್ಯೂರಿಟಿ, ಇಲ್ಲ ಮೇಡಮ್ ಯಾರೂ ಬಂದೂ ಇಲ್ಲ, ಯಾವುದು ಪಾರ್ಸಲ್ ಕೂಡ ಬಂದಿಲ್ಲ ಅಂತ ಹೇಳಿ. ಆವಾಗ ಭೂಮಿಕಾ, ಸರಿ ಆಯಿತು, ಯಾರಾದರೂ ವಿಸಿಟರ್ಸ್ ಬಂದರೆ ಅಥವಾ ಏನಾದರೂ ಪಾರ್ಸಲ್ ಬಂದರೆ ಮೊದಲು ನನಗೆ ಕಾಲ್ ಮಾಡಿ ಅಂತ ಹೇಳಿ ಆ ಸೆಕ್ಯೂರಿಟಿಗೆ ಹೇಳ್ತಾಳೆ. ಆಗ ಸೆಕ್ಯೂರಿಟಿ, ಸರಿ ಮೇಡಮ್ ಆಯಿತು, ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಭೂಮಿಕಾ ಕೂಡ ಹೊರಟೋಗ್ತಾಳೆ. ಹಾಗೆ ಮನೆ ಒಳಗಡೆ ಹೋಗ್ಬಿಟ್ಟು ಅವಳು ಮನೇಲಿ ಎಲ್ಲರನ್ನೂ ಕರೀತಾರೆ. ಕರೆದ್ಬಿಟ್ಟು ಎಲ್ಲರೂ ಕೇಳ್ತಾರೆ, ಏನಾಯಿತು, ಯಾಕೆ ಇಷ್ಟು ಗಾಬರಿಯಿಂದ ಇದೆಯಮ್ಮ ಅಂತ ಹೇಳಿ ಕೇಳಿದಾಗ, ಗೌತಮ್ ಅವರು ಕಾಲ್ ಮಾಡಿದರು, ಮೀನ್ಸ್ ಅವ್ರಿಗೆ ಒಂದು ಕಾಲ್ ಬಂದಿತ್ತಂತೆ, ಅದರಲ್ಲಿ ಮನೆಯವ್ರಿಗೆಲ್ಲ ಅಪಾಯ ಆಗುತ್ತೆ, ತುಂಬಾ ಹುಷಾರಾಗಿರೋಕೆ ಹೇಳಿ ಅಂತ ಹೇಳಿ ಇತ್ತಂತೆ ಅಂತ ಹೇಳಿ ಹೇಳಿದಾಗ ಎಲ್ಲರೂ ಸ್ವಲ್ಪ ಗಾಬರಿ ಆಗ್ತಾರೆ. ಹೌದಾ, ಏನು ಅಪಾಯ ಆಗುತ್ತಂತೆ ಏನು ಅಂತೇಳಿ ಶಕುಂತಲಾ ಕೇಳಿದಾಗ, ಗೊತ್ತಿಲ್ಲ ಅತ್ತೆ ಏನು ಅಂತ ಹೇಳಿಲ್ಲ, ಆದರೆ ಅಪಾಯ ಆಗುತ್ತೆ ಅಂತ ಮಾತ್ರ ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಶಕುಂತಲಾ ಅಣ್ಣ ಇದ್ದವನು, ಏನು ಸಿಸ್ಟರ್ ನೀನು ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂತೀಯಲ್ಲ, ನಮ್ಮಂಥ ಹೈಫೈ ಜನಗಳಿಗೆ ಈ ರೀತಿ ಫೋನ್ ಕರೆ ಬರೋದೇನು ಹೊಸ್ತಾ, ಇದು ಫೋನ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಇವಾಗ ಫೋನ್ ಮಾಡ್ತಾ ಕೂತಿರ್ತಾರೆ. ಹಾಗೆಯೇ ಇವಾಗ ನಾವು ಏನಾದ್ರು ಬೆಳೀತಾ ಇದ್ದೀವಿ ಅಂದರೆ ಸಹಿಸೋದಿಲ್ಲ, ನಮ್ಮನ್ನು ಇನ್ನೂ ಭಯ ಪಡಿಸ್ಲಿಕ್ಕೆ ಅಂತೇಳಿ ನೋಡ್ತಾರೆ. ಹಾಗಂತ ಮನೆ ಒಳಗಡೆ ಕೂತ್ಕೊಂಡ್ರೆ ನಮ್ಮ ಭಯನೇ ಅವ್ರು ಬಂಡವಾಳ ಮಾಡ್ಕೊಂಡು ಬಿಡಲ್ವಾ ಅಂತೇಳಿ ಹೇಳಿದಾಗ ಶಕುಂತಲ, ಇಲ್ಲ ಅಣ್ಣ, ಆದರೂ ಇದು ನೆಗ್ಲೆಕ್ಟ್ ಮಾಡುವಂತಹ ವಿಚಾರ ಅಲ್ಲ, ಏನೇ ಆಸ್ತಿ ಪಾಸ್ತಿ ಇದು ನಮ್ಮ ಜೀವ ಇಲ್ಲ ಅಂದರೆ ಅದೇನಕ್ಕೆ ಬಂತು ಅಲ್ವಾ, ಹುಷಾರಾಗಿರೋದು ಬೆಸ್ಟು ಅಂತ ಹೇಳಿ ಹೇಳ್ತಾಳೆ. ಆವಾಗ ಮತ್ತೆ ಅವ್ರ ಅಣ್ಣ ವಾದಿಸೋಕ್ಕೆ ಶುರು ಮಾಡ್ತಾನೆ, ಇಲ್ಲ.
ಇವಾಗಂತೂ ಎಲ್ಲರ ಹತ್ರನೂ ಕೂಡ ಫೋನ್ ಇದೆ ಸಿಸ್ಟರ್, ಎಲ್ಲ ಯಾರಿಗೋ ಮಾಡೋಕ್ಕೋಗಿ ಸುಮ್ಮನೆ ನಾರ್ಮಲಾಗಿ ಡಯಲ್ ಮಾಡಿಬಿಟ್ಟು ಈ ರೀತಿಯಾಗಿ ಫೋನ್ ಮಾಡ್ತಾ ಇರ್ತಾರೆ ಅಷ್ಟೇ, ಅದಕ್ಕೆಲ್ಲ ನಾವು ಹೆದ್ರ್ಕೊಂಡು ಕೂರೋಕ್ಕಾಗತ್ತಾ ಅಂದಾಗ ಶಕುಂತ್ಲಾ ಕೂಡ ಹೌದಣ್ಣ ನೀನು ಹೇಳೋದು ಕೂಡ ಸರಿಯೇ, ಇದಕ್ಕೆಲ್ಲ ಹೆದ್ರ್ಕೋಬಾರ್ದು ಅಂತ ಹೇಳಿ ಹೇಳಿದಾಗ ಆಮೇಲೆ ನಂತರ ಭೂಮಿಕಾ ಹೇಳ್ತಾಳೆ, ಅಂಕಲ್ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಬಟ್ ಆದರೂ ನಾವು ಯಾಕೋ ಈ ವಿಷಯ ನೆಗ್ಲೆಕ್ಟ್ ಮಾಡೋದು ಬೇಡ, ಇವತ್ತೊಂದಿನ ಎಲ್ಲರೂ ಮನೇಲಿ ಇರೋದು ಸೇಫ್ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಆಗ ಜೊತೆಯಲ್ಲಿ ಸರಿ ಆಯಿತು ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಒಪ್ಕೊಳ್ತಾಳೆ. ಆಗ ಮೊದಲನೇದಾಗಿ ಪಾರ್ಥ, ಅದಕ್ಕೆ ನೀವು ಹೇಳೋದು ಕೂಡ ಸರಿಯೇ, ಈ ವಿಷಯನ ನೆಗ್ಲೆಕ್ಟ್ ಮಾಡೋದು ಬೇಡ, ಎಲ್ಲರೂ ಸ್ವಲ್ಪ ಕೇರ್ಫುಲ್ಲಾಗಿರೋಣ ಅಂತ ಹೇಳಿ ಹೇಳ್ತಾನೆ. ಅದಾದ ನಂತರ ಮತ್ತೆ ಇಲ್ಲಿ ಆಫೀಸಲ್ಲಿ ಗೌತಮ್ ಹಾಗೆ ಆನಂದ್ ವರ್ಕ್ ಮಾಡ್ತಾ ಕೂತಿರ್ತಾರೆ. ಆದರೆ ಆನಂದ್ ಮಾತ್ರ ವರ್ಕ್ ಮಾಡದೆ ಯೋಚನೆ ಮಾಡ್ತಾ ಇರ್ತಾನೆ, ಏನು ಅಪಾಯ ಇರ್ಬೋದು ಏನು ಅಂತ ಹೇಳಿ. ಅವಾಗ ಗೌತಮು ಆನಂದ್ಗೆ ಒಂದು ಪ್ರಾಜೆಕ್ಟ್ ಬಗ್ಗೆ ಏನೋ ತೋರ್ಸೋಕೆ ಹೋದಾಗ ಆನಂದನ ನೋಡಿ, ಏನು ಆನಂದ ಇಷ್ಟು ಟೆನ್ಷನಲ್ಲಿ ಇದೆಯಾ ಅಂದಾಗ, ಅದೇ ಕಣೋ ಆ ಫೋನ್ ಕಾಲ್ ಬಗ್ಗೆ ವಿಚಾರಿಸ್ತಾ ಇದ್ದೆ, ಯೋಚನೆ ಮಾಡ್ತಾ ಇದ್ದೆ ಅಂದಾಗ, ಅದಕ್ಕೆಲ್ಲ ಯಾಕಷ್ಟು ಟೆನ್ಷನ್ ಆಗ್ತೀಯಾ ಬಿಡು ಅಂತ ಹೇಳ್ಬಿಟ್ಟು ನಂತರ ಅವನು ಸರಿ ಜಯದೇವ್ ಇನ್ನೂ ಆಫೀಸಿಗೆ ಬಂದಿಲ್ಲ, ಅವನು ಎಲ್ಲಿದ್ದಾನೆ ಹೇಗೆ ಹುಷಾರಾಗಿರೋಕೆ ಕೇಳು ಅಂದಾಗ, ನೋಡು ನನಗೆ ಹೇಳ್ತೀಯ ಟೆನ್ಷನ್ ಮಾಡ್ಕೋಬೇಡ ಅಂತ, ನಿಂಗೂ ಟೆನ್ಷನ್ ಆಗಿಲ್ವಾ ಹ್ಯಾಕ್ ಮಾಡ್ತೀಯ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಇರಪ್ಪ ಜಯದೇವ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಜಯದೇವು ಮನೆಗೆ ಹೋಗ್ತಾ ಇರ್ತಾನೆ. ಆವಾಗ ಆನಂದ್ ಜಯದೇವ್ಗೆ ಕಾಲ್ ಮಾಡ್ತಾನೆ. ಹೇಳಿ ಆನಂದ್ ಬ್ರೋ ಏನು ಅಂತ ಹೇಳಿದಾಗ, ಜಯದೇವ್ ಈ ಥರ ನಿಮ್ಮ ಅಣ್ಣಂಗೆ ಕಾಲ್ ಬಂದಿತ್ತು ಹೀಗೀಗೆ ಅಂತ ಹೇಳಿ ಸ್ವಲ್ಪ ಸೇಫಾಗಿರು, ಮೈಗಾರು ಮನೆಗೆ ಹೋಗ್ತಿದ್ಯಲ್ವ ನೀನು, ಎಲ್ಲನೂ ನೋಡ್ಕೊ ಅಂತ ಹೇಳಿ ಹೇಳ್ತಾನೆ. ಸರಿ ಬ್ರೋ ಆಯಿತು ನಾನು ನೋಡ್ಕೊಳ್ತೀನಿ ಬಿಡು ಅಂತ ಹೇಳಿ ಆನಂದ್ಗೆ ಜಯದೇವ್ ಕೂಡ ಹೇಳ್ತಾನೆ. ಅದಾಗಿದ ನಂತರ ಜಯದೇವ್ ಮನೆಗೆ ಬರ್ತಾನೆ. ಮನೆ ಒಳಗಡೆ ಇನ್ನೂ ಹೋಗಿರಲ್ಲ, ಬಟ್ ಇನ್ನು ಮನೆ ಆಚೆನೇ ನಿಂತ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಗಾರ್ಡನಲ್ಲಿ ಏನಿರ್ಬೋದು ಅಪಾಯ ಅಂತೇಳಿ ಫೋನ್ ಮಾಡಿ ಹೇಳಿದ್ದಾರಲ್ವ, ಅಂಥ ಅಪಾಯ ಏನಿರುತ್ತೆ ನಮ್ಮ ಮನೇಲಿ, ಹಾಗೆ ಯಾರ ಕಡೆಯಿಂದ ಆಗ್ಬೋದು ಅಂತ ಹೇಳಿ ಅವನು ಯೋಚನೆ ಮಾಡ್ತಾ ನಿಂತಿರ್ತಾನೆ. ಹಾಗೆ ಯೋಚನೆ ಮಾಡ್ತಾ ನಿಂತಿರುವಾಗ ಸುಮ್ಮನೆ ಹಾಗೆ ನೋಡ್ತಾ ಇರ್ತಾನೆ ಮನೆ ಹತ್ರ. ಆವಾಗ ಒಬ್ಬ ಕೆಲಸಗಾರ, ಅವನ ಹೆಸರು ಮಂಜು ಅಂತ ಹೇಳಿ, ಅವನು ಮನೆಗೆ ಚಿಕ್ಕದಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅಂದರೆ ಅನುಮಾನ ಬರೋ ಥರ ಅವನು ನಡ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಜಯದೇವ್ ನೋಡಿಬಿಟ್ಟು ಕರೀತಾನೆ, ಮಂಜು ಬಾ ಇಲ್ಲಿ ಅಂತ. ಅವ್ನು ಬಂದುಬಿಟ್ಟು ಏನು ಸರ್ ಅಂತ ಅಂದಾಗ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಹೇಳ್ತಾನೆ. ಆವಾಗ ಸರ್ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಮನೆಗೆ ಹೋಗಬೇಕಿತ್ತು ಅಂತೇಳಿ, ಅದು ಡ್ಯೂಟಿ ಅವರ್ಸಲ್ಲಿ ಹೋಗ್ತಿದ್ದೀಯ ಅಂದಾಗ, ಹೌದು ಸರ್ ಮೇಡಮ್ಗೆ ಹೇಳಿದ್ದೀನಿ ಅಂತಾನೆ. ಸರಿ ಆಯಿತು ಹೋಗು ಅಂತೇಳಿ ಕಳಿಸ್ತಾನೆ. ಆದರೆ ಅವ್ನ ಬ್ಯಾಗ್ ನೋಡಿಬಿಟ್ಟು ಜಯದೇವ್ಗೆ ಅನುಮಾನ ಬರುತ್ತೆ. ಆಗ ಜಯದೇವ್ ಮತ್ತೆ ಕರೀತಾನೆ, ಬಾ ಇಲ್ಲಿ ಅಂತ ಹೇಳಿ, ಬಾರೋ ಮಂಜ ಇಲ್ಲಿ ಅಂತ ಹೇಳಿ, ಹೇಳಿ ಸರ್ ಅಂತ ಅಂದಾಗ, ಬ್ಯಾಗಲ್ಲಿ ಏನಿದೆ ತೋರಿಸು, ಏನದು ಬ್ಯಾಗು ಅಂತ ಹೇಳಿ ಕೇಳಿದಾಗ ಅವನು ಏನಿಲ್ಲ ಸರ್ ಏನಿಲ್ಲ ಸರ್ ಅಂತೇಳಿ ಓಡೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಾದ ನಂತರ ಜಯದೇವು ಅವನಿಂದೆ ಓಡೋಗ್ತಾ ಇರ್ತಾನೆ. ಹಾಗೆ ಸೆಕ್ಯೂರಿಟಿಗೆ ಹೇಳ್ತಾನೆ ಅವ್ನು ಹಿಡ್ಕೊಳ್ಳಿ ಅಂತ, ಹಿಡ್ಕೊತಾನೆ. ಅದಾದ ನಂತರ ಸೆಕ್ಯೂರಿಟಿ ಹಾಗೆ ಜಯದೇವ್ ಇಬ್ಬರು ಕೂಡ ಅವನಿಗೆ ಹೊಡೆದ್ಬಿಟ್ಟು ಕೇಳ್ತಾರೆ, ಏನಿದೆ ಬ್ಯಾಗಲ್ಲಿ ತೋರಿಸು ತೋರಿಸು ಅಂತ ಹೇಳಿ. ಆದರೆ ಅವ್ನು ತೋರಿಸ್ಲಿಕ್ಕೆ ರೆಡಿ ಇರಲ್ಲ. ಕೊನೆಗೆ ಜಯದೇವು ಅವನ ಕೈಯಿಂದ ಬ್ಯಾಗನ್ನು ಫೋರ್ಸಾಗಿ ಕಿತ್ಕೊಳ್ತಾನೆ. ಕಿತ್ಕೊಂಡಿದ ನಂತರ ಅದರೊಳಗಡೆ ಟೆಲಿಫೋನ್ ಇರುತ್ತೆ, ಅಂದರೆ ಲ್ಯಾಂಡ್ಲೈನು. ಆ ಲ್ಯಾಂಡ್ಲೈನ ನೋಡಿಬಿಟ್ಟು ಜಯದೇವ್ಗೆ ಒಂದು ಸೆಕೆಂಡ್ ಶಾಕ್ ಆಗಿಬಿಡುತ್ತೆ. ಹಾಗೆ ಜಯದೇವ್ ಕೇಳ್ತಾನೆ, ನಮ್ಮನೆ ಲ್ಯಾಂಡ್ಲೈನ್ ತೊಗೊಂಡು ನೀನು ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಹೇಳಿ. ಆದರೆ ಅವನು ಆನ್ಸರ್ ಮಾಡೋಕ್ಕೆ ರೆಡಿ ಇರಲ್ಲ. ಹಾಗಾಗಿ ಜಯದೇವ್ ಕೋಪದಿಂದ ಮತ್ತೆ ಅವನಿಗೆ ಒಂದೊಂದು ಏಟು ಹೊಡೆದ್ಬಿಟ್ಟು, ನಮ್ಮನೆ ಟೆಲಿಫೋನ್ ತೊಗೊಂಡು ಎಲ್ಲಿಗೆ ಹೋಗ್ತಿದ್ಯಾ ಹೇಳು, ನನಗೆ ಆಲ್ರೆಡಿ ಒಂದು ಸುಳಿವು ಸಿಕ್ಕಿದೆ, ನಮ್ಮನೇಲಿ ಏನೋ ಅಪಾಯ ಆಗ್ತಿದೆ ಅಂತೇಳಿ, ನೀನು ನೋಡಿದ್ರೆ ಟೆಲಿಫೋನ್ ತೊಗೊಂಡು ಹೋಗ್ತಾ ಇದೀಯಾ, ಇದರಲ್ಲಿ ಏನೋ ಸಂಚಿದೆ, ಏನು ಹೇಳು ಹೇಳು ಅಂತ ಹೇಳಿ ಹೊಡೆದ್ಬಿಟ್ಟು ಕೇಳ್ತಾನೆ. ಆವಾಗ ಅವನಿದ್ದವನು ಅವ್ರು ಬಾಂಬ್ fix ಮಾಡಿದ ವಿಷಯ, ಹಾಗೆ ಬಾಂಬ್ fix ಮಾಡೋಕೆ ಹೇಳಿದ ವಿಷಯ ಎಲ್ಲನೂ ಕೂಡ ಜಯದೇವ್ಗೆ ಹೇಳ್ತಾನೆ. ಸೊ ಜಯದೇವ್ಗೆ ಹೇಳಿದ ಮೇಲೆ ಅವನಂತೂ ಫುಲ್ಲು ಶಾಕ್ ಆಗ್ತಾನೆ. ಸೊ ಆದರೆ ಇದೇ ಆ ವಿಷಯ ಅಂತ ಹೇಳಿ ಅವನಿಗೂ ಕೂಡ ಅರ್ಥ ಆಗುತ್ತೆ. ಸೊ ಇದಿಷ್ಟು ಕೂಡ ಸ್ನೇಹಿತರೆ ಶುಕ್ರವಾರದ ಸಂಚಿಕೆಯಲ್ಲಿ ನಡೆದಂತಹ ಅಮೃತಧಾರೆ ಧಾರಾವಾಹಿ. ಇವತ್ತಿನ ಈ ಒಂದು ಸಂಚಿಕೆ ತಮಗೂ ಕೂಡ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕಂದರೆ ಪ್ರತಿದಿನ ಕೂಡ ನಿಮಗೆ ಇದೇ ರೀತಿಯಾದಲ್ಲಿ ಟೆಲಿಕಾಸ್ಟ್ ಆಗೋಕ್ಕೂ ಮುಂಚೆ ಎಪಿಸೋಡ್ಗಳನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ, ಓಕೆನಾ? So thank you so much.